ಸಂಪೂರ್ಣ ಕಾನೂನಿನ ಜುಟ್ಟು ಈ ಸೋಕಾಲ್ಡ್ ಎಜುಕೇಟೆಡ್ಸ್ ಕೈಯಲ್ಲೇ ಕೊಡಬಾರ್ದು. ಸಾಧು ಸಂತರು ಕೂಡ ಕಾನೂನನ್ನ ಹಿಡಿದಿಟ್ಟುಕೊಳ್ಳಬೇಕು, ತಿದ್ದುಪಡಿ ಮಾಡಬೇಕು. ನಮ್ಮ ಮಕ್ಕಳುಗಳಿಗೆ ಕಾನ್ವೆಂಟಿಗೆ ನಾವಾಗೆ ಕಳಿಸ್ತೀವಿ ಮತ್ತು ಮತಾಂತರ ಆದ್ರು ಅಂತ ಹೇಳ್ತೀವಿ. ಹೌದು, ಸನ್ಯಾಸಿ ಆದವನಿಗೆ ಸಂಘ ಅಗತ್ಯ ಇಲ್ಲ, ಸಂಘಟನೆ ಅಗತ್ಯ ಇಲ್ಲ, ಸನ್ಯಾಸಿ ಏಕಾಕಿ. ಆದ್ರೆ ಸಂದರ್ಭ ಬಂತು ಅಂದ್ರೆ ಸಂಘಟನೆ ಮಾಡ್ಬೇಕು. ಸ್ವಾಮಿ ವಿವೇಕಾನಂದರು ಒಂದು ಸಭೆ ಮಾಡ್ತಿದ್ರು, ಸನ್ಯಾಸಿಗಳ ಸಭೆ. ಅದಕ್ಕೆ ಹೇಳಿದ್ರು, ಯಾರನ್ನೂ ಒಳಗ್ ಬಿಡಬೇಡಿ, ಕೇವಲ ಸನ್ಯಾಸಿಗಳ ಜೊತೆ ಮಾತಾಡಬೇಕು ಅಂತ. ಆಗ ಸೋದರಿ ನಿವೇದಿತ ಒಳಗ್ ಹೋಗ್ಬೇಕು ಅಂತ ಬರ್ತಾಳೆ. ಅವಾಗ ಅಲ್ಲಿ ಇದ್ದವ್ರು ಬಿಡೋದಿಲ್ಲ, ಇಲ್ಲ ವಿವೇಕಾನಂದರು ಬರೀ ಸನ್ಯಾಸಿಗಳ ಜೊತೆ ಮಾತಾಡ್ತಿದ್ದಾರೆ ಅಂತ. ಆಗ ನಿವೇದಿತ ಹೇಳ್ತಾಳೆ, ನಾನು ವಿವೇಕಾನಂದ್ರಿಗೆ ಆಪ್ತ ಶಿಷ್ಯಳು, ನಾನು ಹೋಗ್ಬೋದು ಪರವಾಗಿಲ್ಲ ಅಂತ ಹೇಳಿದ್ರು ಕೇಳಲ್ಲ, ಸಭೆ ಒಳಗ್ ಬಂದ್ಬಿಡ್ತಾಳೆ ಆಕೆ. ಅವಾಗ ಬಂದಾಗ ಸ್ವಾಮಿ ವಿವೇಕಾನಂದರು ಅಲ್ಲಿ ಬಹಳ ಚೆನ್ನಾಗಿ ಒಂದು ಮಾತು ಹೇಳ್ತಿರ್ತಾರೆ, ನಾವೆಲ್ಲ ಒಂದು ಕೈಯಲ್ಲಿ ಭಗವದ್ಗೀತೆ ಹಿಡಿಬೇಕು, ಸನ್ಯಾಸಿಗಳು ಹೇಳೋ ಮಾತು, ನಾವೆಲ್ಲ ಒಂದು ಕೈಯಲ್ಲಿ ಭಗವದ್ಗೀತೆ ಹಿಡಿಬೇಕು, ಮತ್ತೊಂದು ಕೈಯಲ್ಲಿ ಶಸ್ತ್ರವನ್ನು ಹಿಡಿಬೇಕು ಅಂತ. ವಿವೇಕಾನಂದರು ಅಲ್ಲಿ ಬೇರೆ ಪದ ಹೇಳಿದ್ರು, ನಾನು ಸ್ವಲ್ಪ ಸಾತ್ವಿಕವಾದ ಪದ ಬಳಸ್ತಾ ಇದ್ದೀನಿ. ಒಂದ್ ಕೈಯಲ್ಲಿ ಭಗವದ್ಗೀತೆ ಹಿಡಿಬೇಕು, ಮತ್ತೊಂದು ಕೈಯಲ್ಲಿ ಶಸ್ತ್ರವನ್ನು ಹಿಡಿಬೇಕು ಅಂತ ಹೇಳ್ತಾರೆ. ಅವಾಗ ನಿವೇದಿತಾ ಕೇಳ್ತಾಳೆ, ಸ್ವಾಮೀಜಿ ನೀವ್ ಹೇಳೋ ಮಾತಾ ಇದು, ಸನ್ಯಾಸಿಗಳು ಹೇಳೋ ಮಾತಾ ಅಂತ. ಅವಾಗ ವಿವೇಕಾನಂದ್ರ ಹೇಳ್ತಾರೆ, ಈ ಕೈಯಲ್ಲಿ ಶಸ್ತ್ರ ಹಿಡಿಲಿಲ್ಲ ಅಂದ್ರೆ ಭಗವದ್ಗೀತೆ ಉಳಿಯಲ್ಲ. ಹಾಗಾಗಿ ಕ್ಷಾತ್ರನು ಒಂದು ಮೌಲ್ಯ, ನಾವೆಲ್ಲ ಸಾತ್ವಿಕತೆಯ ಹೆಸರಲ್ಲಿ ಹೇಳಿತನ ತುಂಬ್ತಿದೀವಿ ಅಷ್ಟೇ. ಆ ನಿಟ್ಟಿನಲ್ಲಿ ನನ್ನ ಅಭಿಪ್ರಾಯದಲ್ಲಿ ನಮ್ಮ ದೇಶದಲ್ಲಿ ಗುರುವಿಗೆ ಅತ್ಯಂತ ದೊಡ್ಡ ಸ್ಥಾನ ಕೊಡಬೇಕು, ಸಾಧು ಸಂತರದೇ ಒಂದು ಬೋರ್ಡ್ ಆಗಬೇಕು.